ಕಾಲ್ಫಾರ್ಮ್ ಆಗುತ್ತೆ ಜನವರಿಗೆ, ಮತ್ತು 2500 HSTR call form ಆಗುತ್ತೆ ಅನ್ನುವಂಥ ಸುದ್ದಿ ಇತ್ತು. ಅದಕ್ಕಾಗಿ ಎಷ್ಟೇ ಕಷ್ಟ ಆದರೂ ಅಲ್ಲೇ ಇದ್ದುಕೊಂಡು ಓದೋಕ್ಕೆ ಪ್ರಯತ್ನ ಮಾಡಿದೆ. ಆದರೆ ಅಲ್ಲೂ ಕೂಡ ಯಾವುದೇ ಭರವಸೆಗಳು ನಿಜ ಆಗುವಂಥ ಸುದ್ದಿ ನನಗೆ ಗೊತ್ತಾಗಲಿಲ್ಲ. ಮುಂದೆ ಓದಲ್ಲೇ ಕಂಟಿನ್ಯೂ ಮಾಡೋದಕ್ಕೂ ಸಾಧ್ಯ ಆಗಲಿಲ್ಲ. ಅವಾಗ ನಾನು ಅನಿವಾರ್ಯವಾಗಿ ವಾಪಸ್ಸು ಮನೆಗೆ ಬಂದೆ. ಇವತ್ತು ಮನೇಲೇ ಇದ್ಕೊಂಡು ಓದ್ತಾ ಇದ್ದೀನಿ. ಹಾಗೆ ನಾನು ಕೆಲವು ದಿನಗಳ ಕಾಲ ಅತಿಥಿ ಶಿಕ್ಷಕಿಯಾಗಿಯೂ ಕೆಲಸ ಮಾಡಿದೆ. ಅಲ್ಲಿ ಎಲ್ಲರೂ ಬರೋರು, ನೀವು ಯಾವ ವರ್ಷದಲ್ಲಿ ಅಪಾಯಿಂಟ್ ಆಗಿದ್ದು ಅಂತ ಕೇಳೋರು. ಆವಾಗ ನನಗೆ ಏನು ಉತ್ತರಿಸ್ಬೇಕು ಅಂತಲೇ ಗೊತ್ತಾಗ್ತಿರ್ಲಿಲ್ಲ. ನಾನು ಗೆಸ್ಟ್ ಟೀಚರ್ ಅಂತ ಹೇಳ್ತಾ ಇದ್ದೆ. ಆದರೆ ಮುಜುಗರ ಆಗ್ತಾ ಇತ್ತು. ನಾನು ಎಲ್ಲ ಅರ್ಹತೆ ಇದ್ರೂ ಕೂಡ ಒಬ್ಬ ಪರ್ಮನೆಂಟ್ ಶಿಕ್ಷಕಿಯಾಗಿ ಯಾಕೆ ಆಯ್ಕೆ ಆಗ್ತಾ ಇಲ್ಲ ಅಂದರೆ ಅದಕ್ಕೆ ಕಾರಣ ಈ ಒಂದು ಜವಾಬ್ದಾರಿ ಇಲ್ಲದೆ ಇರ್ತಕ್ಕಂಥ ಸರ್ಕಾರ. ಇದು ನಮಗೆ ಬೇಕಾದಂಥ ಬೇಡಿಕೆಯನ್ನು ಕೊಡಬೇಕು, ನಮ್ಮ ನಿರುದ್ಯೋಗವನ್ನು ಹೋಗಲಾಡಿಸ್ಬೇಕು ಅಂತ ನಾನು ಈ ಮೂಲಕವಾಗಿ ಆಗ್ರಹಿಸ್ತಾ ಇದ್ದೀನಿ. ಎಲ್ಲರ ಪರವಾಗಿ ಹೋರಾಟದ ಧ್ವನಿಯಾಗಿ ಕೂಗ್ತಾ ಇದ್ದೀನಿ. ಇವತ್ತು ಎಷ್ಟೇ ದಿನಗಳಾದರೂ ಕೂಡ ನಮ್ಮ ಹೋರಾಟನ ಹೀಗೆ ಮುಂದುವರ್ಸೋಣ, ನಮ್ಮ ಬೇಡಿಕೆಗಳನ್ನು ಈಡೇರಿಸ್ಕೊಳ್ಳೋಣ ಅಂತ ಹೇಳ್ತೀನಿ. ಇಲ್ಲಿ ನನ್ನ ನೆಚ್ಚಿನ ನಾಯಕ ಡಾಕ್ಟರ್ BR Ambedkar ಅವರ ಒಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅವರು ಹೇಳ್ತಾರೆ, ಯಾವುದೇ ಒಂದು ದೇಶದಲ್ಲಿ ಶಾಲೆಗಳ ಗಂಟೆಗಳಿಗಿಂತ ಹೆಚ್ಚು ದೇವಸ್ಥಾನದ ಗಂಟೆಗಳು ಮೊಳಗುತ್ತವೆಯೋ ಆ ದೇಶದಲ್ಲಿ ಅನಕ್ಷರತೆ, ಬಡತನ, ನಿರುದ್ಯೋಗದಂಥ ಸಮಸ್ಯೆಗಳು ತಾಂಡವ ಆಡ್ತಾ ಇರುತ್ತೆ ಅಂತ ಹೇಳ್ತಾರೆ. ಹೀಗಾಗಿ ಅಂಥ ಎಲ್ಲ ಒಂದು ಸಮಸ್ಯೆಗಳಿಗೂ ಮೂಲ ಪರಿಹಾರ ಅಂದರೆ ಶಿಕ್ಷಣ. ಆ ಶಿಕ್ಷಣವನ್ನು ನೀಡುವಂಥ ಗುರುಗಳು, ಶಿಕ್ಷಕರು, ಅವರನ್ನು ನೇಮಕಾತಿ ಮಾಡ್ಕೊಳ್ಬೇಕು, ಈ ಒಂದು ಸಮಸ್ಯೆನ ಪರಿಹಾರ ಮಾಡಬೇಕು ಅಂತ ಹೇಳ್ತಾ, ಈ ಮೂಲಕವಾಗಿ ನನ್ನೊಂದು ಅನಿಸಿಕೆಗಳನ್ನು ಹಂಚ್ಕೊಳ್ಳೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿರುವಂಥ ತಮ್ಮೆಲ್ಲರಿಗೂ ಹಾಗೂ ಗುರುಗಳಿಗೂ ನಮಸ್ಕರಿಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. Thank you.
ಜ್ಯೋತಿ ದಾನೇನವರಿಗೆ ಧನ್ಯವಾದ.